ನಮಸ್ಕಾರ, ನಾನು ಮಾಧವಿ ಲಾಖೆ, MTV ವೀಕ್ಷಕರಿಗೆ ಸ್ವಾಗತ. ಬೀದರ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಬಿಕೆಡಿಬಿ ಫಂಕ್ಷನ್ ಹಾಲಿನಲ್ಲಿ ಇಂದು ದಿನಾಂಕ 31 ಜನವರಿ 2026 ಶನಿವಾರರಂದು 37ನೆಯ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಮಾಸಾಚರಣಾ ಸಮಾರೋಪ ಸಮಾರಂಭ ಕೆಎ 56ನ್ನು ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ಶ್ರೀ ಚನ್ನಪ್ಪ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು, ತಾಲೂಕಾ ಕಾನೂನು ಸೇವೆಗಳ ಸಮಿತಿ ಬಸವಕಲ್ಯಾಣ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಾಗೂ ಮುಖ್ಯ ಅತಿಥಿ ಹಾಗೂ ಅಧ್ಯಕ್ಷತೆ ಗೌರವಾನ್ವಿತರು ಶ್ರೀ ಜ್ಞಾನೇಶ್ವರ ವಿಠ್ಠಲ ಮಾಳಗೆ, ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವೆಗಳ ಸಮಿತಿ ಬಸವಕಲ್ಯಾಣ್ ಹಾಗೂ ಅತಿಥಿಗಳಾಗಿ ಶ್ರೀ ಸಿದ್ದವೀರಯ್ಯ ಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಸವಕಲ್ಯಾಣ್, ಶ್ರೀಮತಿ ಜಗದೇವಿ ಚೋಂಡಿ, ಅಭಿನಿಯೋಜಕರು ಜೆಎಂಎಫ್ಸಿ ನ್ಯಾಯಾಲಯ ಬಸವಕಲ್ಯಾಣ್, ಶ್ರೀ ಬಾಲಾಜಿ ಅಡೆಪ, ಅಭಿನಿಯೋಜಕರು ಜೆಎಂಎಫ್ಸಿ ನ್ಯಾಯಾಲಯ ಬಸವಕಲ್ಯಾಣ್, ಶ್ರೀ ಅರವಿಂದ್, ಜೆಎಂಎಫ್ಸಿ ನ್ಯಾಯಾಲಯ ಬಸವಕಲ್ಯಾಣ್, ಶ್ರೀ ನಾಗೇಂದ್ರ ಎನ್ಇ, ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರು ಬಸವಕಲ್ಯಾಣ್, ಶ್ರೀ ರೇವಣಸಿದ್ದ ವಾಲಿ, NH 65 Deccan Tollways Private Limited, ಪ್ರಾಸ್ತಾವಿಕ ನುಡಿ ಶ್ರೀ ಜಿಕೆ ಬಿರಾದಾರ್, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಬೀದರ್ ಮತ್ತು ಬಸವಕಲ್ಯಾಣ್, ರಾಜ್ಕುಮಾರ್, ವಿಜಯಕುಮಾರ್, ಶ್ರೀಮತಿ ರಾಧಿಕಾ ಹಾಗೂ ಎಲ್ಲಾ ಕಚೇರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಜಿಕೆ ಬಿರಾದಾರ್ ಅವರು ಸ್ವಾಗತಿಸಿದರು ಹಾಗೂ ರಸ್ತೆ ಸುರಕ್ಷತೆಗಾಗಿ ಪ್ರತಿಜ್ಞೆ ಮಾಡಿಸಿದರು ಮತ್ತು ಐದು ಜನರಿಗೆ ಹೆಲ್ಮೆಟ್ ವಿತರಣೆ ಕೂಡ ಮಾಡಿದರು ಮತ್ತು ಶಿವಕುಮಾರ್ ಜಡ್ಗೆ ಕಾರ್ಯಕ್ರಮವನ್ನು ನೆರವೇರಿಸಿದರು ಹಾಗೂ ವಿಜಯಕುಮಾರ್ ಉಮರ್ಗೆ ವಂದಿಸಿದರು. ವರದಿ ಮಾಧವಿ ಲಾಖೆ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಾಗಿ MTV Kannada news ಅನ್ನ ಸಬ್ಸ್ಕ್ರೈಬ್ ಮಾಡಿ.
ನಿಮಗೆ ಗೊತ್ತಿಲ್ಲ, ನ್ಯಾಷನಲ್ ಹೈವೇ ಅಂತಂದ್ರೆ ಅದಕ್ಕೆ ಆದಂತ ಒಂದು ಇದು ಇರುತ್ತೆ, ನಿಯಮಗಳಿರುತ್ತೆ. ಆ ನಿಯಮಗಳನ್ನ ಆ ಹೈವೇ ಮೇಲೆ ನೀವು ಪಾಲನೆ ಮಾಡಬೇಕಾಗುತ್ತೆ. ಇಲ್ಲಿವರೆಗೂ ನಿಮಗೆ ಸವಿಸ್ತಾರವಾಗಿ ನಮ್ಮ ಬಿರಾದರ್ ಸರ್ ಅವರು ನಿಮಗೆ ಸವಿಸ್ತಾರವಾಗಿ ವಾಹನ ಚಾಲನೆ ಬಗ್ಗೆ, ವಾಹನ ನಿಯಮಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ನೀವು ಪಾಲನೆ ಮಾಡಬೇಕು. ದ್ವಿಚಕ್ರ ವಾಹನ ಚಾಲು ಮಾಡುವಾಗ ನಿಮ್ಗೆ ಹೆಲ್ಮೆಟ್ ನ ಧರಿಸಬೇಕು, ಹೆಲ್ಮೆಟ್ ನ ಧರಿಸಬೇಕು, ಹೆಲ್ಮೆಟ್ ನ ಧರಿಸಬೇಕಂತ ಹೇಳಿ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮನುಷ್ಯನಲ್ಲಿ ಇರ್ತಕ್ಕಂಥ ಪ್ರಾಣ ಏನಿದೆ ಅದನ್ನ ಉಳಿಸ್ಕೋಬೇಕು ಅಂದ್ರೆ ನೀವು ಜೀವಂತವಾಗಿರ್ಬೇಕು. ಆ ಜೀವಂತವಾಗಿರ್ಬೇಕಾಗಿತ್ತು ಅಂದ್ರೆ ನಿಮ್ ತಲೆಯಲ್ಲಿರ್ತಕ್ಕಂಥ ಬ್ರೈನ್ ವರ್ಕ್ ಮಾಡಬೇಕು. ಆ ಬ್ರೈನ್ ವರ್ಕ್ ಮಾಡ್ಬೇಕಂತಂದ್ರೆ ಬ್ರೈನ್ ಎಲ್ಲಿರುತ್ತೆ? ನಿಮ್ ತಲೆಯಲ್ಲಿರುತ್ತೆ. ಅದಕ್ಕೋಸ್ಕರ ಹೆಲ್ಮೆಟ್ ನ ತಲೆಗೆ ಯೂಸ್ ಮಾಡ್ತಾರೆ. ಇದು ಮುಖ್ಯ ಉದ್ದೇಶ ಏನು? ಎಲ್ಲಾದ್ರೂ ನೀವು ಬೈ ಚಾನ್ಸ್ ಬೈಕ್ ಮೇಲಿಂದ ಎಲ್ಲಾದ್ರೂ ಸ್ಕಿಡ್ ಆಗಿ ಬಿದ್ರೆ, ನಿಮ್ಮ ತಲೆಗೆ ಪೆಟ್ಟಾಗಿ, ಕಾಲಿಗೆ ಎಲ್ಲಾದ್ರೂ ಪೆಟ್ಟಾಗಿ, ಕೈ ಎಲ್ಲಾದ್ರೂ ಪೆಟ್ಟಾದ್ರೆ ಇಮಿಡಿಯೇಟ್ ಆಗಿ ನಿಮ್ಗೆ ಡಾಕ್ಟರ್ ಹತ್ರ ಒಯ್ದು ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ. ನಿಮ್ಗೆ 100% ಇಲ್ಲ 80% ಆದ್ರೂ ನಿಮ್ಗೆ ಅಲ್ಲಿ ರಿಕವರ್ ಆಗುತ್ತೆ. ಬಟ್ ಬ್ರೈನ್ ಏನಾದ್ರೂ ನಿಮಗೆ ಡ್ಯಾಮೇಜ್ ಆಯಿತು ಅಂತಂದ್ರೆ ಅದಕ್ಕೆ ನಿಮ್ಗೆ ರಿಕವರ್ ಮಾಡೋದು ಅಷ್ಟೊಂದು ಸುಲಭವಾದ ಮಾತಲ್ಲ. ಅದು ನಿಮ್ಗೆ last stage of human body ಅಂತ ಕರೀತಾರೆ. ಅಲ್ಲಿ ನೀವು ಕೋಮಾ ಸ್ಟೇಜ್ ಆದ್ರೂ ಹೋಗ್ಬೋದು ಅಥವಾ ನಿಮ್ಮ
ಈ ಡೆತ್ ಆದವರು ಎಲ್ಲ ಅವರು ವಾರಸುದಾರರು ಕ್ಲೇಮ್ ಪಿಟಿಷನ್ ಹಾಕಿರ್ತಾರೆ. ಒಬ್ಬ ಡೆತ್ ಆದ್ರೆ ಈಗ ನಾರ್ಮಲ್ ಆಗಿ ನಮ್ಗೆ ಕೋರ್ಟಲ್ಲಿ 30 ಲಕ್ಷಕ್ಕಿಂತ ಹೆಚ್ಚಿಗೆ ಕಾಂಪನ್ಸೇಷನ್ ಬರುತ್ತೆ. ಒಂದ್ ವೇಳೆ ಇನ್ಸೂರೆನ್ಸ್ ಇಲ್ಲ ಅಥವಾ ಮೈನರ್ ಮೋಟಾರ್ ಸೈಕಲ್ ಅಥವಾ ಗಾಡಿ ನಡೆಸಿದಂದ್ರೆ ಓನರ್ ಕೊಡ್ಬೇಕಾಗುತ್ತೆ. ಒಬ್ಬ ವ್ಯಕ್ತಿ 30 ಲಕ್ಷ ಕೊಡ್ಬೇಕಂದ್ರೆ ಏನ್ ಮಾಡ್ಬೇಕು ನಿಮ್ ತಂದೆ ತಾಯಿ ಹೇಳ್ರಿ? ಜಮೀನು ಮನೆ ಎಲ್ಲ ಮಾರಿದ ಪ್ರಕರಣಗಳು ನಮ್ಮ ನ್ಯಾಯಾಲಯದಲ್ಲಿದ್ದಾವೆ. ಆ ದುಡ್ಡು ಕೊಡೋದಕ್ಕೆ ತಂದೆಗಿಂದ 2 ಎಕರೆ ಜಮೀನು ಮಾರಾಟ ಮಾಡಿದ. ಇಂಥ ಪ್ರಕರಣಗಳ ನೀವು ಈ ವಿದ್ಯಾರ್ಥಿಗಳಿದ್ರೆ ನೀವು 18 ವರ್ಷ ತುಂಬಿದ ನಂತರ ಒಂದು ಎಲ್ಲೆಲ್ಲ ಲರ್ನಿಂಗ್ ಲೈಸೆನ್ಸ್ ಅಂತ ತಗೊಂತಾರೆ, ಲರ್ನರ್ಸ್ ಲೈಸೆನ್ಸ್ ಅಂತ, ಅದನ್ನ ಮೊದಲು ತಗೊಳ್ಳಿ. ಆ ನಂತರ ನಿಮ್ಗೆ ಪರ್ಮನೆಂಟ್ ಲೈಸೆನ್ಸ್ ಕೊಡ್ತಾರೆ. ಆ ಲೈಸೆನ್ಸ್ ತಗೊಂಡ ನಂತರ ನೀವು ಯಾವ ಕ್ಯಾಟಗರಿಗೆ ನಿಮ್ಮ ಲೈಸೆನ್ಸ್ ಇರ್ತೈತಿ ಅದನ್ನೇ ಡ್ರೈವ್ ಮಾಡಿ. ಈ ವಿತೌಟ್ ಗೇರ್ ಇರುತ್ತೆ, ನೀವು ವಿತ್ ಗೇರ್ ವೆಹಿಕಲ್ ನಡ್ಸೋಕೆ ಅಲ್ಲ ಇರೋದಿಲ್ಲ, ವಿತ್ ಗೇರ್ ಇರೋದು ಮಾಡಿಸ್ಕೊಳ್ಳಿ. ಇಲ್ಲಿ ಹೇಳ್ತಕ್ಕಂಥ ಮುಖ್ಯವಾಗಿ ಏನಂದ್ರೆ ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡಿ. ಫಾಲೋ ಮಾಡಿದ್ರೆ ಆಟೋಮೆಟಿಕ್ ಆಗಿ ನೀವು ಅಪಘಾತವನ್ನ ತಡೆಗಟ್ಟಬಹುದು. ಇವತ್ತೇ ಒಂದು ಪ್ರಕರಣ ಮಾಣಿಕ್ ಪಬ್ಲಿಕ್ ಸ್ಕೂಲ್ ಇದು ವೆಹಿಕಲ್, ಸ್ಕೂಲ್ ವೆಹಿಕಲ್ ಹೋಗುವಾಗ ಅಪಘಾತ ಆಯಿತು.
ಗಳಲ್ಲ ಚಲಾವಣೆ ಮಾಡಲಿಕ್ಕೆ. ಅದಕ್ಕೆ ನೀವು 18 ವರ್ಷಗಳವರೆಗೆ ಕಾಯಬೇಕು. 18 ವರ್ಷಗಳು ಆದ ತಕ್ಷಣ ನೀವು ಸಂಬಂಧಪಟ್ಟ ಸಾರಿಗೆ ಇಲಾಖೆಯಿಂದ ಚಾಲನಾ ಪರವಾನಗಿಯನ್ನು ಪತ್ರವನ್ನು ಪಡೆದುಕೊಂಡು ನೀವು ಮೋಟಾರ್ ಸೈಕಲ್ನಾಗಲಿ ಯಾವುದೇ ವಾಹನವಾಗಲಿ ಚಲಾವಣೆ ಮಾಡಬೇಕು. ಆದ್ದರಿಂದ ಮತ್ತೆ ಇಲ್ಲಿ ಸಾಕಷ್ಟು ಚಾಲಕರು ಬಂದಿದ್ದಾರೆ. ಇಲ್ಲಿ ನೀವು ಏನ್ ಮಾಡ್ತಾರೆ, DL ಇರಲ್ಲ ನಿಮ್ಮ ಕಡೆ, ಆದ್ರೂ ಚಲಾವಣೆ ಮಾಡ್ತಿದ್ದೀರಾ. ಚಲಾವಣೆ ಮಾಡಿ ಅಪಘಾತ ಪಡಿಸಿದ್ರೆ ಅದು 5,000 ರೂಪಾಯಿ ದಂಡ ಇದೆ. 5,000 ದಂಡ ಅಷ್ಟೇ ಅಲ್ಲ, ನಾಳೆ ಅವರು ಏನಾರ ಅಪಘಾತಕ್ಕೆ ಒಳಗಾದವರು ಕ್ಲೇಮ್ಗಾಗಿ ಕಾಂಪನ್ಸೇಷನ್ಗಾಗಿ ಪಿಟಿಷನ್ ಅನ್ನು ಹಾಕಿದ್ರೆ ಅವರು ಯಾವ ತರ ಇದ್ರು, ಅವ್ರದ್ದು ಇನ್ಕಮ್ ಏನೇನಿತ್ತು ಆ ಆಧಾರ ಮೇಲೆ ಅವ್ರಿಗೆ ಕಾಂಪನ್ಸೇಷನ್ ಕೊಡ್ತಾರೆ. 20 ಲಕ್ಷ 30 ಲಕ್ಷವರೆಗೆ ನೀವು ಕಾಂಪನ್ಸೇಷನ್ ಕೊಡ್ಬೇಕಾಗತ್ತೆ. ಅವಾಗ ಇನ್ಶೂರೆನ್ಸ್ ಇದ್ರು ನೀವು ಅದ್ರ ಇನ್ಶೂರೆನ್ಸ್ ಕಂಪ್ನಿ ಲೈಬಲ್ ಆಗಲ್ಲ. ಯಾಕಂದ್ರೆ DL ಇರಲಿಲ್ಲ ಅಂದ್ರೆ ಮಾಲಕರನ್ನೇ, ಯಾರು ವಾಹನ ಮಾಲಕರು ಇರ್ತಾರಲ್ಲ ಅವರೇ ಅದರ ಕಾಂಪನ್ಸೇಷನ್ ಅನ್ನ ಕೊಡ್ಬೇಕಾದ ಹೊಣೆ ಇರುತ್ತೆ. ಅದಕ್ಕಾಗಿ ಸಂಚಾರಿ ನಿಯಮಗಳು ಏನದಾವು, DL ಮಾಡಿಸಬೇಕು ಮತ್ತು ಇನ್ಸೂರೆನ್ಸ್ ಅನ್ನು ಮಾಡಿಸಬೇಕು. ಮತ್ತು ಈಗ ಇವು ಸಂಚಾರಿ ನಿಯಮಗಳು ಬರೀ ಚಾಲಕರಿಗೆ ಅಷ್ಟೇ ಅನ್ವಯಿಸ್ತವೆ ಅಂತ ಅನ್ಕೋಬೇಡಿ. ಇವು ಪಾದಚಾರಿಗಳು ಸಹಿತ ಸಾಕಷ್ಟು ನಿಯಮಗಳು ಅದಾವ. ಪಾದಚಾರಿಗಳು ಯಾವ ದಿಕ್ಕಿನಲ್ಲಿ ಏನೇನು ಯಾವ ನಿಯಮಗಳನ್ನು ಪಾಲಿಸಬೇಕು, ರಸ್ತೆ ದಾಟಬೇಕಾದ್ರೆ ಯಾವ ರೀತಿ ನಡೆದು ನಿಂತು ಗಾಡಿ ವಾಹನಗಳು ಬರ್ತಾ ಇದಾವ ಇಲ್ಲ ನೋಡ್ಕೊಂಡ್ಬಿಟ್ಟು ನಾವು ರಸ್ತೆಯನ್ನು ದಾಟಬೇಕಾದ್ರೆ ನಾವು ಪಾಲನೆ ಮಾಡಬೇಕಾಗುತ್ತೆ. ಈಗ ನಾನು ಈಗಾಗಲೇ ಸಾಹೇಬರು ಸಾಕಷ್ಟು ವಿಷಯಗಳನ್ನು ಹೇಳಿದಾಗ ನಾನು ಹೇಳಿದ.
ರಸ್ತೆ ಸುರಕ್ಷತೆಗಾಗಿ ಹೇಳ್ಬೇಕು, ಹಾಗೆ ಹೇಳ್ಬೇಕು ನಾವು. ನಾನು ನನ್ನ ವಾಹನವನ್ನು ಸುಸ್ಥಿತಿಯಲ್ಲಿಡುತ್ತೇನೆ. ನಾನು ಕಡ್ಡಾಯವಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸುತ್ತೇನೆ. ನಾನು ಸುರಕ್ಷಿತ ವೇಗದಲ್ಲಿ ವಾಹನವನ್ನು ಚಲಾಯಿಸುತ್ತೇನೆ. ನಾನು ವಾಹನ ಚಲಾಯಿಸುವಾಗ ಸದಾ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಧರಿಸುತ್ತೇನೆ. ನಾನು ಸೈಕಲ್ ಸವಾರರನ್ನು ಮತ್ತು ಪಾದಚಾರಿಗಳನ್ನು ಗೌರವಿಸುತ್ತೇನೆ. ನಾನು ವಾಹನ ಚಲಾಯಿಸುವಾಗ ಮೊಬೈಲ್ ಬಳಸುವುದಿಲ್ಲ. ನಾನು ರಸ್ತೆಯ ತಪ್ಪು ದಿಕ್ಕಿನಲ್ಲಿ ವಾಹನವನ್ನು ಚಲಾಯಿಸುವುದಿಲ್ಲ. ನಾನು ತಾಳ್ಮೆ ಮತ್ತು ಜವಾಬ್ದಾರಿಯುತವಾಗಿ ವಾಹನ ಚಲಾಯಿಸುತ್ತೇನೆ. ನಾನು ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದಿಲ್ಲ. ನಾನು ಸುರಕ್ಷಿತವಾಗಿ ವಾಹನ ಚಲಾಯಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್.
ಒಬ್ಬ ಮೆಕ್ಯಾನಿಕರ ಮಗ ಗಾಡಿ ಓಡಿಸಿದ್ದು ಆಕ್ಸಿಡೆಂಟ್ ಮಾಡ್ದ. ಆ ಆಕ್ಸಿಡೆಂಟ್ ಮಾಡಿದಾಗ ಏನಾಯ್ತಪ್ಪ ಅಂತಂದ್ರ, ಅವನ ಕಡೆ ಮೊದಲನೇದಾಗಿ ಲೈಸೆನ್ಸ್ ಇರ್ಲಿಲ್ಲ, ಎರಡನೇದು ಅವ್ರ ಕಡೆಗೆ ಗಾಡಿ ಇನ್ಶೂರೆನ್ಸ್ ಇರ್ಲಿಲ್ಲ. ಮುಂದ ಯಾರಿಗೆ ಆಕ್ಸಿಡೆಂಟ್ ಮಾಡ್ಯಾನ ಆ ಹುಡುಗ ಕೋಮದ ಹೋದ. ಅಂದ್ರೆ ಸಣ್ಣ ಮಕ್ಕಳು ಗಾಡಿ ನಡೆಸೋದ್ರಿಂದ ಏನ್ ಅನಾಹುತ ಆದ ಅನ್ನೋದಕ್ಕ ನೈಜ ಸ್ಥಿತಿಯನ್ನು ನಾನು ಹೇಳ್ತಿದ್ದೇನೆ. ದಯಮಾಡಿ ತಾವು ಇದ್ರ ಬಗ್ಗೆ ಜರ ಗಮನ ಹರಿಸಬೇಕು. ಈ ವಿಚಾರಗಳನ್ನು ಇಟ್ಕೊಂಡಿದ್ರೆ ನಿಮ್ಮ ಜೀವನ ಪರ್ಯಂತ. ಇನ್ನೊಂದು ಮೊನ್ನೆ ಒಂದು ಘೋಷಣೆ ಮಾಡಿದ್ರು, ಇಂದಿನ ಮಕ್ಕಳು ನಾಳಿನ ನಾಗರಿಕರಂತ.
ಆದ್ರ ಮೊನ್ನೆ ಮಹಿಳಾ ಮತ್ತು ಮಕ್ಕಳ ಆಯೋಗ ಕಡೆದು ಇಂದಿನ ಮಕ್ಕಳು, ಇಂದಿನ ಪ್ರಜೆಗಳು, ಇಂದಿನ ನಾಗರಿಕರು ಅಂತ ಒಂದು ಘೋಷಣೆ ಹೊಸದಾಗಿ ಮಾಡಿದ್ರು ಅವರು. ಇದನ್ನು ತಾವು ನೆನಪಿಟ್ಕೊಂಡು ನೀವು ಮನೆಗೆ ಹೋದ ಕೂಡಲೇ ಮಾಡುವಂತ ಕೆಲಸ ಒಂದೇ ಒಂದು, ನಿಮ್ಮ ತಾಯಿ ತಂದೆನ, ನಿಮ್ಮ ಅಣ್ಣ ತಮ್ಮರನ್ನ ಅವ್ರ ಕಡೆಗೆ ಲೈಸೆನ್ಸ್ ಅದ ಅಥವಾ ಇಲ್ಲ, ಇಲ್ಲಂದ್ರ ದಯಮಾಡಿ ನೀವು ಸಹಿತ ಆ ಗಾಡಿ ಮೇಲೆ ಕೂಡ್ಲಕ್ ಹೋಗ್ಬೇಡಿ. ಮತ್ತ ಯಾರ ತಾಯಿ ತಂದೆಯವ್ರ ಲೈಸೆನ್ಸ್ ಅದ ಮತ್ತೆ ಗಾಡಿ ಅದಂದ್ರ ಆ ಗಾಡಿಗೆ ಇನ್ಸೂರೆನ್ಸ್ ಕಡ್ಡಾಯ ಕಟ್ಟಿಸ್ತಾರೆ. ಆ ಇನ್ಸೂರೆನ್ಸ್ ವ್ಯಾಲ್ಯೂ ಎಷ್ಟು ಅಂದ್ರೆ.
ಮಾಸಾಚರಣೆ 2026. ಈ ಒಂದು ಕಾರ್ಯಕ್ರಮಕ್ಕೆ, ಸಮಾರೋಪ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗೌರವಾನ್ವಿತ ಚೆನ್ನಪ್ಪ ಸರ್ ನ್ಯಾಯಾಧೀಶರು ಬಸವಕಲ್ಯಾಣ ಅವರಿಗೂ ನನ್ನ ಪರವಾಗಿ ಹಾಗೂ ಬಸವಕಲ್ಯಾಣ ARTO ಕಚೇರಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಜ್ಞಾನೇಶ್ವರ್ ಗೌರವಾನ್ವಿತ ನ್ಯಾಯಾಧೀಶರು ಅವರಿಗೂ ಸಹ ಬಸವಕಲ್ಯಾಣ ARTO ಕಚೇರಿಯಿಂದ ವಂದನ ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿದ್ದವೀರಯ್ಯ ಸ್ವಾಮಿ ಸರ್ ಅವರಿಗೂ ARTO Basavakalyan ಕಡೆಯಿಂದ ವಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮ ಆಗಮಿಸಿದಂತಹ ಸರ್ಕಾರಿ ಸಹಾಯಕ ಅಭಿಯಂತರರು, ಸಾರಿ, APP madam ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇನ್ನೋರ್ವ ಇಬ್ಬರು ಗೌರವಾನ್ವಿತ APP ರವರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಬಸವಕಲ್ಯಾಣ KSRTC depot manager ಸಹ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಿದ್ದು ಸರ್ ಅವರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.